ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗುರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಈಗಾಗಲೇ ಏನು ರೇಷನ್ ಒಂದು ಅಮೌಂಟ್ ಬರ್ತಾ ಇತ್ತು ಅಂದ್ರೆ ಅನ್ನಭಾಗ್ಯ ಯೋಜನೆ ಮುಖಾಂತರ ನಿಮ್ಗೆ ಅಮೌಂಟ್ ಬರ್ತಾ ಇತ್ತು. ಸೊ ಅಕ್ಕಿ ಶಾರ್ಟೇಜ್ ಆಗಿ ಅಮೌಂಟ್ ಅನ್ನ ಕೊಡ್ತಾ ಇತ್ತು. ಸೊ ಪ್ರತಿ ತಿಂಗಳು, ಸೊ ಈ ಒಂದು ಪ್ರತಿ ತಿಂಗಳು ಕೊಡ್ತಾ ಇದ್ದಂತಹ ಒಂದು ಅಮೌಂಟ್ ಕಳೆದ ಒಂದು 3 ತಿಂಗಳಿಂದ ಒಂದು ಅಮೌಂಟ್ ಯಾವುದೇ ಒಂದು ಖಾತೆಗೆ ಬಂದಿಲ್ಲ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಸ್ನೇಹಿತರೆ, ಈ ಒಂದು ಅನ್ನಭಾಗ್ಯ ಯೋಜನೆ ಮುಖಾಂತರ ಏನು 1 ಕೆಜಿ ಅಕ್ಕಿಗೆ 34 ರೂಪಾಯಿ ಅಂತೆ, ಟೋಟಲ್ 5 ಕೆಜಿಗೆ 170 ರೂಪಾಯಿ ಸಿಗ್ತಾ ಇತ್ತು. ಇದು 4 ತಿಂಗಳಿಂದ ಸಹ ಅಮೌಂಟ್ ಯಾವುದೇ ಕಾರಣಕ್ಕೂ ಬಂದಿರೋದಿಲ್ಲ. ಸೊ 4 ತಿಂಗಳಿಗೆ ನಿಮ್ಗೆ ಟೋಟಲಿ 680 ರೂಪಾಯಿ ನಿಮ್ಗೆ ಅಮೌಂಟ್ ಬರ್ಬೇಕಾಗಿರ್ತಕ್ಕಂಥದ್ದು. ಈ 680 ರೂಪಾಯಿ ಈ ಒಂದು ಅಮೌಂಟ್ ಈಗಾಗಲೇ ಒಂದು ಪ್ರಕ್ರಿಯೆಯಲ್ಲಿದೆ. ಸೊ ಸಾಕಷ್ಟು ಖಾತೆಗಳಿಗೆ ಈ ಒಂದು ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಜನವರಿ 23ರ ನಂತರ ಈ ಒಂದು ಹಣ ವರ್ಗಾವಣೆ ಒಂದು DBT ಮುಖಾಂತರ ಬರ್ತಾ ಇರ್ತಕ್ಕಂಥದ್ದು. ಸೊ ನಿಮ್ಗೆ ಎಲ್ಲಿ ತನಕ ಬಂದಿದೆ ಮತ್ತೆ ನಿಮ್ಗೆ ಇನ್ನೂ ಎಷ್ಟು ತಿಂಗಳ ಅಮೌಂಟ್ ಅನ್ನಭಾಗ್ಯದ ಅಮೌಂಟ್ ಬರಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈಗ ಆಲ್ರೆಡಿ ಎಷ್ಟು ಜನರಿಗೆ ಈ ಒಂದು ಅಮೌಂಟ್ ಬಂದಿದೆ ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದಷ್ಟು ಮಾಹಿತಿ ಇದೆ, ಅದೇನಪ್ಪಾ ಅಂದ್ರೆ ಈ ಒಂದು ಅನ್ನಭಾಗ್ಯ ಅಮೌಂಟ್ ಈಗ 1 ಕೆಜಿಗೆ 34 ರೂಪಾಯಿ ಅಂತೆ, ಟೋಟಲ್ 5 ಕೆಜಿ ಅಂತ ನಾವು ಬಂದಾಗ 170 ರೂಪಾಯಿ ಆಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು 170 ರೂಪಾಯಿ ಇಂಟು 4 ತಿಂಗಳಿಗೆ ಅಂದ್ರೆ ನಿಮ್ಗೆ ಟೋಟಲಿ ಹತ್ರ ಒಂದು 680 ರೂಪಾಯಿ ನಾವು ಬರಬಹುದು ಒಂದು ಇದಕ್ಕೆ. ಸೊ ಟೋಟಲಿ ನಿಮ್ಗೆ 680 ರೂಪಾಯಿ ಈ ಒಂದು ಖಾತೆಗೆ ಬರ್ತಾ ಇರ್ತಕ್ಕಂಥದ್ದು. ಇದು ಜನವರಿ 23ರ ನಂತರ ಈಗ ಆಲ್ರೆಡಿ ಒಂದು 15 ಡೇಸ್ ಆಗಿರಬೇಕು. 15 ಡೇಸ್ ಇಂದ ಈಗ ಟ್ರಾನ್ಸ್ಫರ್ ಆಗ್ತಾ ಇರ್ತಕ್ಕಂಥದ್ದು. ಬಟ್ ಎಲ್ಲಾ ಜಿಲ್ಲೆಗಳಿಗೂ ಏಕಕಾಲಕ್ಕೆ ಬರೋದಿಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಅದು ಬಿಡುಗಡೆ ಆಗ್ತಾ ಇರುತ್ತೆ. ಸೊ ನಿಮ್ಮ ಡಿಸ್ಟಿಕ್ ಯಾವುದು ಮತ್ತೆ ನಿಮ್ಗೆ ಅಮೌಂಟ್ ಬಂದಿದ್ಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ.